ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ನಾವು ಶಾವಿಗೆ ಉಪ್ಪಿಟ್ಟು ಹೆಂಗೆ ಮಾಡುವ ಅಂತ ನೋಡೋಣ ಬರ್ರಿ. ಮೊದಲಿಗೆ ನಾವು ನಮ್ಗೆ ಶಾವಿಗೆ ಎಷ್ಟು ಬೇಕಲ್ರಿ ಅಷ್ಟನ್ನು ತೆಗೆದುಕೊಂಡು ಇಟ್ಕೋಬೇಕ್ರಿ. ಬಾಣಲಿ ಇಟ್ಬಿಟ್ಟು ಒಂದೆರಡು ಸ್ಪೂನ್ ತುಪ್ಪ ಅಥವಾ ಎಣ್ಣೆ ಯಾವುದ್ರಲ್ಲಾದರೂ ಶಾವಿಗೆನ ಸರಿಯಾಗಿ ಹುರ್ಕೋಬೇಕ್ರಿ. ಫ್ಲೇಮ್ ಮಾತ್ರ ತುಂಬ ಕಡಿಮೆ ಇರಬೇಕ್ರಿ. ಲೋ ಫ್ಲೇಮ್ ಇಟ್ಬಿಟ್ಟು ನೀಟಾಗಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಶಾವಿಗೆ ಹತ್ಕೊಂಡ್ಬಿಡ್ತದ್ರಿ. ಹತ್ತಿ ಸ್ಮೆಲ್ ಬಂದರೆ ಶಾವಿಗೆ ತಿನ್ನೋಕ್ಕೆ ಟೇಸ್ಟ್ ಬರೋದಿಲ್ಲ. ಅದ್ರ ಸಲುವಾಗಿ ಕೈ ಆಡಿಸ್ತಾನೆ ಇರಬೇಕು. ಇದೇ ರೀತಿ ಶಾವಿಗೆ ಏನಪ್ಪ ಅಂದ್ರೆ ವೈಟ್ ಕಲರ್ ಇದ್ದು ರೆಡ್ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ನೋಡ್ರಿ ಇಲ್ಲಿ ಈ ಥರ ಆಗ್ತಾ ಇದೆಯಲ್ಲ, ಈ ಥರ ಬಂದ್ರೆ ಏನಪ್ಪ ಅಂದ್ರೆ ನಮಗೆ ಶಾವಿಗೆ ಉಪ್ಪಿಟ್ಟು ಮಾಡೋದಕ್ಕೆ ಸರಿಯಾಗಿ ಆಗಿದೆ ಅಂತ ಅರ್ಥ ರೀ. ಇದನ್ನು ಸೈಡಿಗೆ ಎತ್ತಿಟ್ಕೊಂಬಿಡ್ರಿ. ಏನಪ್ಪ ಈಗ ನೆಕ್ಸ್ಟ್ ಅಂದರೆ ಬಾಣಲಿನ ಇಟ್ಬಿಟ್ಟು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಬಿಡಿ. ಯಾಕಂದರೆ ಇಲ್ಲಿ ಶಾವಿಗೆ ಕ್ವಾಂಟಿಟಿ ಕಡಿಮೆ ಅದ ರೀ, ಅದಕ್ಕೆ ರೀ. ಎಣ್ಣೆ ಸ್ವಲ್ಪ ಬೆಚ್ಚಗಾದ್ಮೇಲೆ ಜೀರಿಗೆ, ಸಾಸಿವೆನ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ನೀವು ಹೆಚ್ಚಿಟ್ಕೊಂಡಿರೋದನ್ನೆಲ್ಲ ಹಾಕ್ಬಿಟ್ಟು ಸರಿಯಾಗಿ ಬಾಡಿಸ್ರಿ. ಸ್ವಲ್ಪ ಏನಪ್ಪ ಅಂತಂದ್ರೆ ಈರುಳ್ಳಿ ಕಲರ್ ಚೇಂಜ್ ಆಗ್ಬೇಕು ನೋಡ್ರಿ. ಮತ್ತು ಒಂದಿಷ್ಟು ಶೇಂಗಾದ ಕಾಳು ಕೂಡ ಹಾಕ್ರಿ. ಅಲ್ಲಲ್ಲಿ ನಡುವೆ ತಿನ್ನುವಾಗ ಬಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಪುಟಾಣಿ ಕಾಳು ಕೂಡ ನೀವು ಆ್ಯಡ್ ಮಾಡ್ಬೋದು. ಅಷ್ಟನ್ನೆಲ್ಲ ಸರಿಯಾಗಿ ಹಾಕ್ಕೊಂಡು ಹುರಿದ ಮೇಲೆ ಟೊಮೊಟೊ ಹಣ್ಣು ಏನಪ್ಪ ಅಂದ್ರೆ ಹೋಳ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದ್ರ ರಸನ ತೆಗೆದು ಹಾಕ್ಬಿಡಿ. ರಸ ನೆಕ್ಸ್ಟ್ ಆಮೇಲೆ ಹಾಕೋದ್ರಿ. ಮೊದಲಿಗೆ ಡ್ರೈ ಟೊಮೊಟೊನ ಹಾಕ್ಬಿಟ್ಟು ಸರಿಯಾಗಿ ಬಾಡಿಸ್ರಿ. ಟಮಾಟೆ ಹಣ್ಣು ಕೂಡ ಇಲ್ಲಿ ನೀಟಾಗಿ ಬೇಯ್ಬೇಕು ನೋಡ್ರಿ. ಹೀಗೆ ಕೈ ಆಡಿಸ್ತಾನೆ ಇರಬೇಕು. ನೆಕ್ಸ್ಟ್ ಇದಕ್ಕೇನಪ್ಪ ಅಂದ್ರೆ ಒಂದು ಚಿಟಿಕೆ ಅರಿಶಿನ ಹಾಕೋರಿ. ಮತ್ತು ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ಮಸಾಲೆ ಇದ್ದರೆ ಆ್ಯಡ್ ಮಾಡಿರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ರೀ. ಮತ್ತು ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡಿರಿ, ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಬಾಡಿಸ್ಕೋರಿ. ಈ ಥರ ಸರಿಯಾಗಿ ಬೆಂದಿರಬೇಕ್ರಿ ಎಣ್ಣೆ ಎಲ್ಲ. ಆವಾಗ ಏನಪ್ಪ ಅಂತಂದ್ರೆ ಒಂದಿಷ್ಟು ನೀರನ್ನು ಹಾಕ್ಕೊಂಬಿಡ್ರಿ. ನಮಗೆ ಶಾವಿಗೆ ಉದುರು ಉದುರಾಗಬೇಕಂದ್ರೆ ಸ್ವಲ್ಪ ಕಡಿಮೆ ನೀರು ಹಾಕೋಬೇಕ್ರಿ. ಜಾಸ್ತಿ ನೀರು ಹಾಕೊಂಬಿಟ್ರೆ ಸರಿಯಾಗಿ ಬರೋದಿಲ್ಲ ರೀ ಅದು. ನೀರು ಹಾಕ್ಕೊಂಡು ನೀರು ಈ ಥರ ಸಳಮಳ ಹೊಯ್ದಾಡದ ಮೇಲೆ ಏನಪ್ಪ ಅಂತಂದ್ರೆ ಶಾವಿಗೆನ ಹಾಕ್ಕೊಂಡು ಸರಿಯಾಗಿ ಬಾಡಿಸ್ರಿ. ನೋಡಿ ಈ ಥರ ಹಾಕೊಂಬಿಡಿ. ಹಾಕೊಂಡ್ಬಿಟ್ಟು ನೀಟಾಗಿ ಸ್ಪೂನಿಂದ ಆಡಿಸ್ತೀರಿ. ಅದು ನೀರೇನಪ್ಪ ಅಂದರೆ ಎಲ್ಲ ಹೀರ್ಕೊಂಬಿಟ್ಟು ನಮಗೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ ರೀ. ಇಷ್ಟು ಆಡಿಸಿದ ಮೇಲೆ ಸ್ವಲ್ಪ ಮುಚ್ಚಳ ಮುಚ್ಚಿಟ್ಬಿಡ್ರಿ. ನೀರಿನ ಅಂಶ ಎಲ್ಲ ಹೀರ್ಕೊಂಬಿಟ್ಟು ನಮಗೇನಪ್ಪ ಅಂದ್ರೆ ಉದುರು ಉದುರು ಅರಳಿದ ಹಾಗೆ ಏನಪ್ಪ ಅಂದರೆ ಶಾವಿಗೆ ಉಪ್ಪಿಟ್ಟು ರೆಡಿ ಆಗುತ್ತೆ ರೀ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪನೂ ಕೂಡ ಹಾಕ್ಬಿಡ್ರಿ. ಇಷ್ಟು ಹಾಕಿ ಮುಚ್ಚಿಡ್ರಿ.
ನೋಡಿರಿ, ಈಗ ಶಾವಿಗೆ ಉಪ್ಪಿಟ್ಟು ರೆಡಿ ಆಗ್ಯದ ನೋಡಿರಿ. ನಿಮಗೆ ಇದರಲ್ಲಿ ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಥರ ಕಾಣಿಸಿದ್ರೆ ಫ್ಲೇಮ್ನ ಆಫ್ ಮಾಡಿಬಿಡ್ರಿ. ಆಫ್ ಮಾಡಿಬಿಟ್ಟು ಮುಚ್ಚಳನ ಮುಚ್ಚಿಡ್ರಿ. ಆವಾಗದು ಉಮ್ಗೊಯ್ದಂಗೆ ಆಗಿಬಿಟ್ಟು ನೀಟಾಗಿ ಅಬ್ಸರ್ವ್ ಆಗಿಬಿಟ್ಟು ರೆಡಿ ಆಗುತ್ತೆ ರೀ. ನೋಡಿರಿ, ಕೊನೆಯಲ್ಲಿ ಈ ಥರ ನಮಗೆ ಶಾವಿಗೆ ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಒಂದು ಸಲ ಮಾಡಿ ನೋಡಿರಿ.